ಅಧಿಕಾರದ ದುರಹಂಕಾರದ ಪರಮಾವಧಿ ಎಷ್ಟರ ಮಟ್ಟಿಗಿದೆ ಅಂತಂದ್ರೆ, ಒಂದು ಕಾರ್ಯಾಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ SP ಮೇಲೆ, ASP ಮೇಲೆ, ನಾರಾಯಣ್ ಎಂಬವರ ಮೇಲೆ ಕಪಾಳ ಮೋಕ್ಷಕ್ಕೆ ಹೋಗಿದ್ರು ಇವರು, ಹೊರಟಿದ್ರು. ಅವ್ರು ಏನ್ ತಪ್ಪು ಮಾಡಿದ್ದಾರೆ? ಇವತ್ತಿನ ದಿವಸ ನಮ್ಮ ಬಿಜೆಪಿ ಮಹಿಳಾ ಮೋರ್ಚಾದಿಂದ ಕಪ್ಪು ಬಾವುಟ ಪ್ರದರ್ಶನ ಮಾಡಿದ್ದಾರೆ.
ಕರೆಕ್ಟ್.
ನೋಡಿ, ಇಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮಾಡುವುದು ಪ್ರತಿಯೊಬ್ಬ ಪ್ರಜೆಯ ಹಕ್ಕು, ಹಾಗೆ ಬಿಜೆಪಿಯ ಹಕ್ಕು ಕೂಡ. ನೀವು ಪ್ರತಿಭಟನೆಗೆ ಅವಕಾಶ ಮಾಡಿಕೊಡಲ್ಲ, ಪ್ರತಿಭಟನೆ ಹತ್ತಿಕ್ಕುವ ಕೆಲಸ ಮಾಡ್ತಾ ಇದ್ದೀರಾ ಅಂತಂದ್ರೆ ನೀವು ಪ್ರಜಾಪೀಡಕರು ಅಂತ ಹೇಳ್ತೀನಿ ನಾನು. ಸಿಎಂ ಅವರು ಪ್ರಜಾಪೀಡಕರು. ಕಾಂಗ್ರೆಸ್ ಸರ್ಕಾರ ಕಾರ್ಯಾಂಗ ವ್ಯವಸ್ಥೆಗೆ ಇವಾಗ ಧಕ್ಕೆ ತರ್ತಾ ಇದ್ದಾರೆ. ಅಂದ್ರೆ ಏನು, ಅಧಿಕಾರಿಗಳು ಇವರ ಕೈ ಕೆಳಗೆ ಕೆಲಸ ಮಾಡಬೇಕಾ? ಪೊಲೀಸ್ ವ್ಯವಸ್ಥೆ ಇವರ ಕೈಕೆಳಗಿನ ಆಳುಗಳ, ಸಿದ್ದರಾಮಯ್ಯನ ಕೈ ಕೆಳಗಿನ ಆಳುಗಳ ಹಾಗಾದ್ರೆ? ನೀವು ಮುಖ್ಯಮಂತ್ರಿ ಅಷ್ಟೇ, ಮುಖ್ಯಮಂತ್ರಿ ಅಂತಂದ್ರೆ ಪ್ರಜೆಯ ಸೇವೆಯನ್ನ ಮಾಡಬೇಕು ವಿನಃ ನೀವು ಪ್ರಜಾಪೀಡಕರಾಗಿ ಕೆಲಸ ಮಾಡ್ತಾ ಇದ್ದೀರಾ ಇವತ್ತಿನ ದಿವಸ.
ಅಂದ್ಮೇಲೆ ಅವರು ಕೂಡ ಕೇಂದ್ರ.